ನಮಸ್ಕಾರ ಎಲ್ರಿಗೂ, Vishwavani ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಮೇ ತಿಂಗಳಿಗೆ ಕಾಲಿಟ್ಟಿದ್ದೀವಿ. ಪ್ರತಿ ತಿಂಗಳು ನಾವು ಅನ್ಕೋತಾ ಇರ್ತೀವಿ ನಮ್ಮ ರಾಶಿಯ ಫಲಾನುಫಲ ಹೇಗಿದೆ, ಈ ವರ್ಷ ಈ ತಿಂಗಳ ಗ್ರಹಚಾರ ಹೇಗಿದೆ, ನಮಗೆ ಈ ಮಾಸ ಏನಾಗುತ್ತೋ ಏನೋ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಮತ್ತೆ ಏನೋ ಏನಾದರೂ ಒಂದು ಸಣ್ಣ ಪುಟ್ಟ ಗೊಂದಲಗಳಿದ್ರೆ ಅದಕ್ಕೆ ಪರಿಹಾರ ಕೂಡ ಬೇಕಾಗಿರುತ್ತೆ ನಮಗೆ. ಸೊ ಎಲ್ಲ ಪರಿಹಾರಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಶ್ರೀ ವಿಜಯಾನಂದ ಸ್ವಾಮೀಜಿಗಳು ನಮ್ಮ ಜೊತೆ ಇದ್ದಾರೆ. ಅವರು ಒಳ್ಳೆ ಜ್ಯೋತಿಷಿಗಳು, ಎಷ್ಟೊಂದು ಜನಕ್ಕೆ ಅನುಕೂಲ ಆಗ್ತಾ ಇದೆ. ಸೊ ಅವರು ಹೇಳೋ ಒಂದು ಸಣ್ಣ ಪುಟ್ಟ ಪರಿಹಾರಗಳು ಎಷ್ಟು ಆ, ಪ್ರಾಮುಖ್ಯತೆಯನ್ನು ಪಡ್ಕೋತಾ ಇದೆ, ಮತ್ತೆ ನಮಗೆ ಎಷ್ಟು ಒಳ್ಳೇದಾಗ್ತಾ ಇದೆ ಅನ್ನೋದನ್ನ ನೀವೇ ನಮಗೆ ನಿಮ್ಮ ಕಮೆಂಟ್ಸ್ಗಳ ಮೂಲಕ ಹೇಳ್ತಾ ಇದ್ದೀರಾ. ಮತ್ತೆ ಎಷ್ಟೋ ಜನ ನನಗೆ ನೇರವಾಗೂ ಹೇಳಿದ್ದೀರಾ. ಸೊ ಅವರೆಲ್ರಿಗೂ ಖುಷಿ ಆಗುತ್ತೆ. ಸೊ ಮುಂದಿನ ರಾಶಿ, ಈಗಾಗಲೇ ಎರಡು ರಾಶಿಯ ಭವಿಷ್ಯವನ್ನ ಅವರು ಹೇಳಿದ್ದಾರೆ. ನೀವು ನಮ್ಮ ಚಾನೆಲ್ನ ಎಲ್ಲ ನೀಟಾಗಿ ಪರಿಶೀಲನೆ ಮಾಡಿದ್ರೆ ಅಥವಾ ಪ್ಲೇ ಲಿಸ್ಟಿಗೆ ಹೋದ್ರೆ ನಿಮಗೆ ಮೇ ತಿಂಗಳ ಎಲ್ಲ ರಾಶಿಯ ಭವಿಷ್ಯಗಳು ಸಿಗ್ತಾ ಹೋಗುತ್ತೆ. ಸೊ ಹಾಗಾಗಿ ಗುರುಗಳ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಮುಂದಿನ ರಾಶಿಯ ಬಗ್ಗೆ ತಿಳಿಸ್ಕೊಡಿ.
ಮೂರನೇ ರಾಶಿ ಮಿಥುನ ರಾಶಿ. ಮೃಗಶಿರ ಮೂರು ಮತ್ತು ನಾಲ್ಕನೇ ಪಾದ, ಆರಿದ್ರ ನಕ್ಷತ್ರ, ಪುನರ್ವಸು ಒಂದು ಎರಡು ಮೂರನೇ ಪಾದ ಮಿಥುನ ರಾಶಿಗೆ ಸೇರುತ್ತೆ. ಮಿಥುನ ರಾಶಿಯಾಧಿಪತಿ ಬುಧಗ್ರಹ. ಮಿಥುನ ರಾಶಿಯವರಿಗೆ ಒಂದು ಕಡೆ ಚೋರ ಭಯವಿದೆ. ಚೋರ ಭಯ ಅಂದ್ರೇನು? ಕಳ್ಳರ ಭಯ. ತನ್ನ ವಸ್ತುವನ್ನು, ವಾಹನವನ್ನು, ವಜ್ರವನ್ನು, ಯಾವುದೋ ಒಂದು ಬೆಲೆ ಬಾಳುವಂತಹ ವಸ್ತು, ಒಂದು ಹತ್ತು ರೂಪಾಯಿದಾದರೂ ಸರಿ, ಕಳ್ಕೊಳ್ಳುವಂತಹ ಮಾಸ. ಆದ್ದರಿಂದ ಜ್ಞಾಪಕ ಶಕ್ತಿ ಇರಲಿ. ಜ್ಞಾಪಕ ಶಕ್ತಿಗೆ ಏನು ಬೇಕೋ ಅದನ್ನು ಮಾಡಿ. ಯಾವ ವಸ್ತು ಎಲ್ಲಿಟ್ಟಿದ್ದೆ, ಯಾವ್ದ ಯಾವುದೇ ಒಂದು ವಸ್ತು ಇರುವಾಗ ಅದ್ರ ಬೆಲೆ ಗೊತ್ತಾಗಲ್ಲ, ಕಳೆದು ಹೋದಾಗ ಕೂತ್ಕೊಂಡು ಪರಿತಪಿಸ್ತೀವಿ. ಹಾಗಾಗಿ ಚೋರ ಭಯ ಮಿಥುನ ರಾಶಿಗೆ. ಯಾವುದಾದ್ರೊಂದು ವಸ್ತುವನ್ನು ಕಳ್ಕೊಳ್ಳುವಂತಹ ದಿನಗಳು ಮೇ ತಿಂಗಳಲ್ಲಿ ಬರಬಹುದು. ಕೇವಲ ವಸ್ತುಗಳು ಮಾತ್ರ, ಅದರ ಬಗ್ಗೆ ಹೆಚ್ಚು ಗಮನ ಇರಲಿ. ಹಾಗೂ ಮಿಥುನ ರಾಶಿಯವರಿಗೆ ಮನೆ ಕಟ್ಟುವಂತಹ ಯೋಗ. ಯಾರಾದರೂ ಮನೆ ಕಟ್ಟುವ ಯೋಚನೆ, ಬ್ಯಾಂಕ್ ಲೋನು, ಸಾಲ, ಹಣಕಾಸಿನ ವ್ಯವಸ್ಥೆ ಆಗಲಿಲ್ವಲ್ಲಪ್ಪ, ಅಥವಾ ಯಾವಾಗ ಮಾಡಬೇಕು ಅಂತವ ಎಲ್ಲ ಗೊಂದಲಗಳಿಗೆ ಮೇ ತಿಂಗಳು ಒಳ್ಳೆ ಮಾಸ ಅಂತ ಹೇಳ್ಬೋದು. ಮೇ ತಿಂಗಳಲ್ಲಿ ಮನೆ ಕಟ್ಟುವ ಆಯಾ ವರ್ಗಗಳ ಶುಭವಾದ ಕಾಲ ಮೇ ತಿ ಈ ಮೇ ತಿಂಗಳಲ್ಲಿ ಬರಲಿದೆ. ಆದರೆ ವಸ್ತುಗಳ ಬಗ್ಗೆ ಎಚ್ಚರಿಕೆ ಇರಲಿ.
ನಾವು ಕಳ್ಕೊಂಡು ಯಾರ ಮೇಲೋ ಅಪವಾದ ಹೊರಿಸ್ಬಿಡ್ತೀವಿ, ಆ ಥರ ಆಗಬಾರ್ದು. ಯಾರ ಮನಸ್ಸಿಗೂ ನೋವಾಗದಂತೆ ನಮ್ಮ ವಸ್ತುಗಳನ್ನು ನಾವೇ ಎಚ್ಚರವಾಗಿ ಜಾಗ್ರತೆಯಿಂದ ನೋಡ್ಕೊಳ್ಬೇಕು. ಹಾಗೂ ಮನೆಯಲ್ಲಿ ಪ್ರತಿನಿತ್ಯ ಆಗದಿದ್ದರೆ ವಾರದಲ್ಲಿ ಒಂದಿನಾದರೂ, ಈ ಮೇ ತಿಂಗಳಲ್ಲಿ ಎಷ್ಟು ಶುಕ್ರವಾರಗಳು ಬರುತ್ತೋ ಅಷ್ಟು ಶುಕ್ರವಾರಗಳು ಮಿಥುನ ರಾಶಿಯವರು ಬಿಳಿ ಕಮಲದ, ಶ್ವೇತ ಕಮಲ, ಬಿಳಿ ಕಮಲದ ಹೂವಿನಿಂದ ನಾರಾಯಣನನ್ನು ಪೂಜೆ ಮಾಡಿ. ಆ ಬಿಳಿ ಕಮಲದಲ್ಲಿ ಒಂದೊಂದೇ ಎಲೆಯನ್ನು ಕಿತ್ತು ವಿಷ್ಣುವಿನ ಅಥವಾ ವೆಂಕಟರಮಣನ ಫೋಟೋಗೆ ಪೂಜೆ ಮಾಡ್ತಾ ಬನ್ನಿ. ಯಾರಿಗೋ ಹಣ ಕೊಟ್ಟುಬಿಟ್ಟಿದ್ದೀವಿ, ನೀವು ಸಾವಿರ ಸಮಸ್ಯೆ ಹೇಳಿದ್ರೂ ಅವರಿಂದ ದುಡ್ಡು ಬರ್ತಾ ಇಲ್ಲ. ಅವರು ಒಂದೇ ಒಂದು ಸಮಸ್ಯೆ ಹೇಳಿದ್ದಕ್ಕೆ ನೀವು ದುಡ್ಡು ಕೊಟ್ಬಿಟ್ರಿ. ಆದರೆ ನೀವು ಸಾವಿರ ಸಮಸ್ಯೆ ಹೇಳಿದ್ರು ಅವರಿಂದ ರಿಟರ್ನ್ ಬರಲ್ಲ. ಇದೆಲ್ಲದಕ್ಕೂ ಒಂದು ಇದು ಪರಿಹಾರ ಆಗುತ್ತೆ. ಬಿಳಿ ಕಮಲದಲ್ಲಿ ಮಾತ್ರ, ಕೆಂಪು ಕಮಲ ಅಥವಾ ಈ ಪಿಂಕ್ ಕಲರ್ ಕಮಲದಲ್ಲಿ ಬರಲ್ಲ. ಶ್ವೇತ ಕಮಲ, ಬಿಳಿ ಕಮಲ ಇದ್ದರೆ ನೂರ ಎಂಟು ಆಗಬೇಕು. ನಾರಾಯಣ ನಾರಾಯಣ ಅಂತ ವಿಷ್ಣುವಿನ ಫೋಟೋವಿಗೆ ಆ ಒಂದೊಂದೇ ಬಿಳಿ ಕಮಲದ ಎಲೆಯಿಂದ ಮೇ ತಿಂಗಳಲ್ಲಿ ಶುಕ್ರವಾರ ದಿನ ಪೂಜೆ ಮಾಡಿ ಆರ್ಥಿಕ ದೋಷದಿಂದ ಹೊರಗೆ ಬರ್ತೀರಿ. ಸ್ವಲ್ಪ ಮೇ ತಿಂಗಳಲ್ಲಿ ಬಿಕ್ಕಟ್ಟು ಕಾಣುತ್ತೆ, ಆರ್ಥಿಕ ಬಿಕ್ಕಟ್ಟು, ಚಿಂತೆ ಮಾಡೋದು ಬೇಡ. ಮತ್ತೆ ಅದು ಪದ ಪರಿವರ್ತನೆಯಾಗಿ ಹಣಕಾಸಿನ ತೊಂದರೆಗಳು ದೂರ ಆಗುತ್ತೆ. ಮಿಥುನ ರಾಶಿಯವರಿಗೇನಪ್ಪ ಅಂದರೆ, ಈ ಹೇಳಿದ್ನಲ್ಲ, ಒಂದಷ್ಟು ವಸ್ತುಗಳ ಅಥವಾ ಯಾವುದೋ ಒಂದು ವಸ್ತು ಹಣ ಸಿಕ್ಕಾಕೊಳ್ಳೋದು, ಯಾವುದಕ್ಕೋ ದಂಡ ಕಟ್ಟಂಗಾಗೋದು, ಅಥವಾ ಎಲ್ಲೋ ಯಾವುದೋ ಒಂದು ಮಾಡಿರೋ ತಪ್ಪಿಗೋ ಮಾಡದಿರೋ ತಪ್ಪಿಗೋ ದಂಡ ಕಟ್ಟುವಂತೆ ಮಾಡಿಬಿಡುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಬಿಳಿ ಕಮಲದಿಂದ ನಾರಾಯಣನ ಪೂಜೆಯನ್ನು ಮಾಡಿ. ಮನೆ ಕಟ್ಟುವಂತಹ ಯೋಚನೆ ಇದ್ದರೆ ಮೇ ತಿಂಗಳಲ್ಲಿ ದಿನ ಕೂಡ ಬರುತ್ತೆ. ಅದಕ್ಕೆ ಬೇಕಾದ ಎಲ್ಲ ಸ್ಥಿತಿಗತಿಗಳು ಒದಗಿ ಬರುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಕಾಲು ಭಾಗ ದೋಷಕಾರಿ ಮೇ ತಿಂಗಳು, ಮುಕ್ಕಾಲು ಭಾಗ ಉಪಯೋಗಕಾರಿ ಅಂತ ಹೇಳಬಹುದು. ಸನ್ಮಂಗಳವಾಗಲಿ ಮಿಥುನ ರಾಶಿಗೆ.
ಮಿಥುನ ರಾಶಿಯವರು ದ ಗುರುಗಳೇ ತುಂಬಾ ಚೆನ್ನಾಗಿ ಹೇಳಿದ್ರಿ ನೀವು. ಶ್ವೇತ ಕಮಲನ ಆ ಫೋಟೋಗೆ ಪೂಜೆ ಮಾಡಬೇಕು, ಅದರ ಎಲ್ಲ ದಳ ನೂರ ಎಂಟು ದಳಗಳನ್ನ ಉಪಯೋಗಿಸಿ ನಾವು ನಾರಾಯಣ ನಾರಾಯಣ ಅಂತ ಪೂಜೆ ಮಾಡಿದ್ರೆ ನಮಗೊಂದು ಒಂದು ಅವರಿಂದ ಒಂದು ಶ್ರೀರಕ್ಷೆ ಸಿಕ್ಕತ್ತೆ ಅಂತ. ಗುರುಗಳೇ, ನನಗೊಂದು ಡೌಟು, ಈಗ ಅದನ್ನ ಎಷ್ಟು ದಿನ ಮಾಡಬೇಕು ಗುರುಗಳೇ? ಅಂದ್ರೆ ಮೇ ತಿಂಗಳು ಪೂರ್ತಿ ಮಾಡ್ಬೇಕಾ?
ಮೇ ತಿಂಗಳಲ್ಲಿ ಎಷ್ಟು ಶುಕ್ರವಾರ ಬರುತ್ತೋ ಆ ಶುಕ್ರವಾರಗಳು ಮಾತ್ರ.
ಅಂದ್ರೆ ಐದು ಬಂದ್ರೆ ಐದು, ನಾಲ್ಕು ಬಂದ್ರೆ ನಾಲ್ಕು.
ಐದು ಬಂದರೆ ಐದು ಇಲ್ಲ ನಾಲ್ಕು ಬರುತ್ತೆ.
ಓಕೆ, ಅಷ್ಟು ವಾರ ಅಂದ್ರೆ ಅದಕ್ಕೇನು ಟೈಮಿಂಗ್ಸ್ ಆ ಥರ ಏನಿಲ್ಲ.
ಹಾಗೇನಿಲ್ಲ, ಬೆಳಗ್ಗೆ ಸ್ನಾನ ಆದ ಕೂಡಲೇ ಶುದ್ಧನಾಗಿದ್ದಾಗ ಪ್ರಾತಃ ಕಾಲದಲ್ಲಿ ಮಾಡಬೇಕು.
ಓಕೆ, ಸೊ ನಿಮ್ಮ ನಿಮ್ಮ ಒಂದು ಏನು ಎಷ್ಟೇ ಕಷ್ಟಗಳಿರಲಿ ನಾರಾಯಣನ ಒಂದು ಹೆಸರು ಹೇಳಿ ಅದಕ್ಕೊಂದು ಬಿಳಿಯ ಕಮಲದ ದಳವನ್ನು ಸೇರಿಸಿ ಪೂಜೆ ಮಾಡೋದ್ರಿಂದ ನಮ್ಗೆ ಎಷ್ಟೊಂದು ನೆಮ್ಮದಿ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ ಗುರುಗಳೇ. ಧನ್ಯವಾದಗಳು. ಹಾಗೆ ನಿಮ್ಮೆಲ್ರಿಗೂ ಈ ಉಪಯೋಗ ಆಗಲಿ ಅನ್ನೋದು ನನ್ನ ಆಸೆ. ಧನ್ಯವಾದ ನಿಮ್ಮೆಲ್ರಿಗೂ. ಹಾಗೆ ನೀವು ಮತ್ತಷ್ಟು ರಾಶಿಗಳ ಭವಿಷ್ಯನ ನಿಮ್ದಾಗಿದ್ರೆ ಅದನ್ನ ಚೆಕ್ ಮಾಡೋದಕ್ಕೆ ದಯವಿಟ್ಟು ಪ್ಲೇ ಲಿಸ್ಟ್ ನೋಡೋದನ್ನ ಮರಿಬೇಡಿ. ಸೊ ಧನ್ಯವಾದ ನಿಮ್ಮೆಲ್ರಿಗೂ.